ಸರ್, ಪ್ರಿಯಾಂಕ ಖರ್ಗೆ ಪತ್ರ ವಿಚಾರ ಸರ್.
ಪತ್ರ ಬರೆದಿದ್ರು.
ಪ್ರಿಯಾಂಕ್ ಖರ್ಗೆ ಬರೆದಿರೋದು ನಿಜ. ಅವರು RSSನವರು ಸರ್ಕಾರಿ ಜಾಗಗಳನ್ನು ಬಳಸ್ಕೋತಾರೆ. ಅದನ್ನು ನೀವು ತಮಿಳ್ನಾಡಿನಲ್ಲಿ ಸರ್ಕಾರ ಏನು ಮಾಡಿದೆ ಆ ಥರ ಮಾಡಿ ಅಂತ ಬರೆದಿದ್ದಾರೆ. ನಾನು ಚೀಫ್ ಸೆಕ್ರೆಟರಿಗೆ ಪರಿಶೀಲನೆ ಮಾಡಿ ತಮಿಳ್ನಾಡಿನಲ್ಲಿ ಏನು ಮಾಡಿದ್ದಾರೆ ನೋಡಿ ಅಂತ ಹೇಳಿದ್ದೀನಿ.
ಸರ್, ರಾಜ್ಯದಲ್ಲಿ ಬದಲಾವಣೆಗಳಾಗಬೇಕಾದ್ರೆ ಶಾಸಕರ ಸಂಖ್ಯೆನೇ ಬೇಕಾಗಿಲ್ಲ, ಹೈಕಮಾಂಡ್ ಮಾತ್ರ ಹೇಳಿದ್ದೆ ಆಗುತ್ತೆ ಅಂತ DKಶಿ ಅವರು ಹೇಳಿರುವಂಥದ್ದು.
ಹಾಂ, ಯಾರು?
DKಶಿ ಅವರು ಹೇಳಿ.
ಅವಕ್ಕೆಲ್ಲ ನಾನು ಉತ್ತರ ಕೊಡಲ್ಲ ರೀ. See, high command is an high command. See, high command ನಮ್ಮ ಶಾಸಕರ ಅಭಿಪ್ರಾಯ ಮತ್ತು ಹೈಕಮಾಂಡ್ ಎರಡೂ ಬಹಳ ಮುಖ್ಯ. ಈಗ ಶಾಸಕರ ಅಭಿಪ್ರಾಯ ಇಲ್ಲದೇನೆ ಯಾರು ಮುಖ್ಯಮಂತ್ರಿ ಆಗೋಕ್ಕಾಗಲ್ಲ. ಬಹುಮತ ಇದ್ದರೆ ಮಾತ್ರ ಆಗೋದು. ಮತ್ತು ಹೈಕಮಾಂಡ್ನ ಆಶೀರ್ವಾದನೂ ಇರಬೇಕಾಗ್ತದೆ.
ಸರ್, ನೈಟ್ ಡಿನ್ನರ್ ಪಾರ್ಟಿ ಬಗ್ಗೆ ಬಹಳ ಕುತೂಹಲ. ಡಿನ್ನರ್ ಪಾರ್ಟಿ ಬಗ್ಗೆ ಬಹಳ ಚರ್ಚೆ ಶುರುವಾಗಿರುವಂತದ್ದು.
ಈಗ ನಾನು ಆಗಾಗ ಊಟ ಕೊಡ್ತಾ ಇರ್ತೀನಿ, ಬಹಳ ದಿನಗಳಿಂದ ಕೊಟ್ಟಿರ್ಲಿಲ್ಲ, ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ ಅಷ್ಟೇ.
ಅಲ್ಲ, ಸ್ಪೆಷಲ್ ಊಟ ಹಾಕ್ತಾರೆ ಅಂತ.
ಊಟ ಸ್ಪೆಷಲ್ ಏನಲ್ಲ, ಮಾಮೂಲಿ ಊಟನೇ. ನಿಮ್ಗೆ ನಿಮ್ಮ ದೃಷ್ಟಿನಲ್ಲಿ ಸ್ಪೆಷಲ್ ಆಗಿ ಕಾಣಿಸುತ್ತೆ ಅಷ್ಟೇ. ವಿರೋಧ ಪಕ್ಷದವ್ರ ದೃಷ್ಟಿನಲ್ಲಿ ಸ್ಪೆಷಲ್ ಆಗಿ ಕಾಣಿಸುತ್ತೆ ಅಷ್ಟೇ. ಅದು ನಾರ್ಮಲ್ ಆಗೇ ಇರ್ತದೆ ಫುಡ್ಡು.
ಸಂಪುಟ ವಿಸ್ತರಣೆ ಆಗಿರ್ಬೋದು, ಪುನರ್ರಚನೆ
ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ.
ಸರಿ
ಪುನರ್ರಚನೆಗೂ ಊಟ ಕೊಡೋದಕ್ಕೂ ಸಂಬಂಧ ಇಲ್ಲ.
ಸರ್, DK Shivakumar sir ಒಬ್ಬರು ಶಾಸಕರಿಗೆ
ತಾವು Old pension scheme sir, OPS
ಯಾವುದು? ಹಾಂ,
ಅದು ಜಾರಿ ಬಗ್ಗೆ ಸಾಕಷ್ಟು ಜನ ಕುತೂಹಲ ಇಟ್ಕೊಂಡ್ರು. ಅದು ಯಾವಾಗ ಜಾರಿ, ಅದ್ರ ಬಗ್ಗೆ ನಾವು
ಗೊತ್ತಿಲ್ಲ. ನಾನು ಒಂದು ಮೀಟಿಂಗ್ ಮಾಡಬೇಕು. ಅದು ಈಗ OPS ಭಾಳ ದಿನದಿಂದ ಆದಿದ್ದದು. ಈ ನ್ಯೂ ಪೆನ್ಷನ್ ಸ್ಕೀಮ್ ಇದೆಯಲ್ಲ, ಭಾಳ ಹಿಂದೆ ಮಾಡಿದ್ದದು. ಕೇಂದ್ರ ಸರ್ಕಾರದ ಪ್ರಕಾರ ಮಾಡಿದೆ ಅಷ್ಟೇ. ಕೇಂದ್ರ ಸರ್ಕಾರದವ್ರು ಮಾಡಿದ್ರಲ್ಲ, ಅದ್ರ ಪ್ರಕಾರ ಮಾಡಿದೆ.
ನ್ಯೂ ಪೆನ್ಷನ್.
ಸರ್, ಇಷ್ಟು ದಿನ ಸರ್ ನವೆಂಬರ್ ಕ್ರಾಂತಿ ಅನ್ನೋದು ಬಹಳ ಚರ್ಚೆ ಶುರುವಾಗಿದೆ.
ಸರ್, ಕೃಷ್ಣ ಮೇಲ್ದಂಡೆ.
ಇಷ್ಟು ದಿನ ಸೆಪ್ಟೆಂಬರ್ ಕ್ರಾಂತಿ ಅಂತಿದ್ರು, ಈಗ ನವೆಂಬರ್ ಕ್ರಾಂತಿ ಅಂತಿದ್ರು.
ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ. ಯಾವ ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ.
ಸರ್,
ಗೊತ್ತಾಯ್ತಾ?
ಸರ್, ಕೃಷ್ಣ ಮೇಲ್ದಂಡೆಗೆ ಸರ್, ಕೃಷ್ಣ ಮೇಲ್
ಟೋಪಿ ಶಾಸಕ ಬಾಯಿಲ್ ಅಂತ ಕರೀದು ಎಷ್ಟು ಸೂಕ್ತ ಅಂತ ಸಭೆಯೊಳಗೆ?
ಗೊತ್ತಿಲ್ಲಪ್ಪ, ನಾನು ಅದ್ರ ಬಗ್ಗೆ ತಿಳ್ಕೊಳಕ್ ಹೋಗಿಲ್ಲ. Because ಅವರು ಈಗ ನಿನ್ನೆ ಅವರು ಬೆಂಗಳೂರು ನಡಿಗೆ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ.
ಮುನಿರತ್ನ ಅವರಿಗೆ RSS ಟೋಪಿ ಹಾಕಿದ್ರು.
ಮತ್ತೆ ಲಾಲ್ಬಾಗ್ಗೂ ಹೋಗಿದ್ರು ಇವರು, JP park ಕೂಡ ಹೋಗಿದ್ರು. ಅಲ್ಲಿ ಗಲಾಟೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಇವರು. ಅವರು ವೇದಿಕೆ ನಿರ್ಮಾಣ ಮಾಡಿದ್ರು. ವೇದಿಕೆಗೆ ಬಂದು ಕೂತ್ಕೊಂಡು ಅವ್ರ ಅಭಿಪ್ರಾಯ ಹೇಳ್ಬೋದಾಗಿತ್ತು. ಅದನ್ನು ಬಿಟ್ಟು ಅವ್ರ ಅಭಿಪ್ರಾಯ ಹೇಳ್ದೇನೆ ಬೇರೆ ಎಲ್ಲ ಮಾತಾಡಿದ್ರೆ ಏನು ಪ್ರಯೋಜನ?
ಅವ್ರಿಗೆ ಆಹ್ವಾನ ಇರಲಿಲ್ಲ ಅಂತ ಅವರು.
ಆಹ್ವಾನ ಇತ್ತು, ನಂಗೆ ಗೊತ್ತಿಲ್ಲ, ನನಗೆ ಇನ್ನು ತಿಳ್ಕೊತೀನಿ ನಾನು.
ತಮಗೆ ಮಾಟ ಮಾಡಿಸಿದ್ರ ಅಂತ ಒಂದು ಆರೋಪ ಮಾಡಿದ್ರು ಸರ್. ತಮಗೆ ಮಾಟ ಮಾಡಿಸಿದಾರೆ ಮುನಿರತ್ನ ಹೇಳಿದಾರೆ, DKಶಿ ಅವರು ತಮಗೆ ಮಾಟ ಮಾಡಿಸಿದಾರೆ ಅಂತ.
ಯಾರು? ನಾನು ಮಾಟದಲ್ಲೇ ಮಾಟ ಹೋಮ ಇವರೆಲ್ಲ ನಂಬಿಕೆ ಇಟ್ಕೊಂಡಿಲ್ಲ.
ಸರ್, ಈ ಓಲ್ಡ್ ಪೆನ್ಷನ್ ಸ್ಕೀಮ್ ಜಾರಿ ಯಾವಾಗ ಮಾಡ್ತೀರಾ? ಇದ್ರ ಬಗ್ಗೆ ಏನೋ ಚಿಂತನೆ ಮಾಡಿದ್ರೆ ಸರ್, ಓಲ್ಡ್ ಪೆನ್ಷನ್ ಸ್ಕೀಮ್?
ತಾವು ಸ್ಪಂದಿಸುವಂತ ಕೆಲಸ ಮಾಡಿದಿರಿ. ಆದ್ರೆ ಯೋಜನೆಯನ್ನ ಎಷ್ಟು ದಿನಗಳಲ್ಲಿ ಪೂರ್ಣಗೊಳಿಸ್ತಾರೆ? ಅದೇನು ದರ ನಿಗದಿ ಮಾಡಿದ್ರಿ, ದರ ನಿಗದಿ ಮಾಡುವ ಮೂಲಕ ಸ್ಪಂದನೆ ಸಿಕ್ಕಿದೆ. ಬಟ್ ಅದು ಎಷ್ಟು
ಆದಷ್ಟು ಜಾಗ್ರತೆ ಮಾಡ್ತೀವಿ. 2-3 ವರ್ಷ, 3 ವರ್ಷದಲ್ಲಿ ಮಾಡ್ತೀವಿ.
ಸರ್, ಈ ಹಣಕಾಸು ವರ್ಷದಲ್ಲಿ ಏನಾದರೂ ನಿರೀಕ್ಷೆ ಮಾಡಬಹುದಾ?
4 ವರ್ಷನ, 4 ವರ್ಷದಲ್ಲಿ.
ಈ ಹಣಕಾಸು ವರ್ಷದಲ್ಲಿ 25-26 ಸಾಲಿನಲ್ಲಿ ಅನುದಾನ ಏನಾದ್ರು ಕೊಡ್ತೀರಾ?
ಎಲ್ಲಿ?
ಈ UKP?
ಈಗಿನಿಂದ ಶುರು ಮಾಡ್ತೀವಿ.
ಸರ್, ನಿಗಮ ಮಂಡಳಿಗಳ ಸಂಪೂರ್ಣವಾಗಿ ಅಧ್ಯಕ್ಷರನ್ನ ಯಾವಾಗ ಆಯ್ಕೆ ಮಾಡ್ತಾರೆ? ನಿಗಮ ಮಂಡಳಿ ಅಧ್ಯಕ್ಷರನ್ನ
ಆಗೋಯ್ತಲ್ರಿ, ಮುಗ್ದು ಆಗೋಯ್ತು, ಮಾಡಿ ಆಗೋಯ್ತು.
ಮೊನ್ನೆ ಮುಗಿತು.
ಇನ್ನೇನಿದ್ರು ಜನವರಿ ಫೆಬ್ರವರಿನಲ್ಲಿ.
ಸರ್, ವಾಲ್ಮೀಕಿ ಸಮಾಜದವರು ಸಚಿವ ಸ್ಥಾನದ ಒಂದು ಬೇಡಿಕೆ ಇದೆ. ವಾಲ್ಮೀಕಿ ಸಮಾಜದವರು ಇಬ್ಬರು ಸಚಿವರು ರಾಜೀನಾಮೆ ಕೊಟ್ಟಿದ್ದಾರೆ. ಅವ್ರನ್ನ
ಒಬ್ಬರನ್ನ ಸಚಿವರು
ಸರ್ಕಾರ ಅವ್ರನ್ನ ತೆಗೆದಾಕಿದ್ದಲ್ಲ, ಅವರಾಗೆ ರಾಜೀನಾಮೆ ಕೊಟ್ಟಿರೋದು. ನೋಡೋಣ, ಈಗ ಮುಂದಿನ ರೀಸಫಲ್ನಲ್ಲಿ ಅದನ್ನು ಮಾಡ್ತೀವಿ.